ಇದಕ್ಕೇನಾಯ್ತು? ಹಾಂ, ಒಂದೊಂದ್ಕಿತ ಆಡ್ತದೆ, ಒಂದೊಂದ್ಕಿತ ಆಡಲ್ಲ. ಈ ಸತಿ ಪೇಟೆಕನ ಹೋದಾಗ ರೆಡಿ ಮಾಡ್ಸ್ಕೊಂಬರ್ಬೇಕು. ಬೇಜಾರು, ಏನೋ ಬಿಡುವಾಗಿದ್ದಾಗ ಹಂಗೆ ಕೇಳೋಣ ಅಂದ್ರೆ ಕೆಟ್ಟು ಕೆಟ್ಟು ಓದ್ತದಿದ್ದು.
ದೋ ದಮ ದಮ ದೋ ದಮ.
ಯಾರದ ತಿರ್ಕೊಂತೀನಿ ನೋಡ್ಕೊಂಡು ಟೈಮ್ ಬೇಡ. ಇಲ್ಲ ಒತ್ತುಟಕ್ಕೆ ಬಂದ್ ಸಾಯ್ತೀರಾ, ಇಲ್ಲ ಒತ್ತು ಮುಳುಗ್ದಾಗ ಬಂದ್ ಸಾಯ್ತೀರಾ? ಅಲ್ಲೇ ಕೂತಿದ್ದೀರ, ಕಳ್ಸಕ್ಕಾಗಲ್ಲ.
ದಮ ದೋ ದಮ.
ಓ, ಏನಮ್ಮ ಸರಸ್ವತಮ್ಮ, ಹಾಂ, ಯಾರ ಕೈಗೆ ಹೇಳ್ಕು ಹೇಳ್ ಕಳ್ಸು ಇಲ್ಲ, ಈ ಪತ್ರಿಕೆನೂ ಹಾಕಿಲ್ಲ, ಏನೂ ಇಲ್ಲ, ಹಂಗೆ ಬಂದ್ಬಿಟ್ಟಿದ್ಯಾ? ಲೇ ತಿರ್ಕೊಂತೀನಿ ನೋಡಲ್ಲ, ನಿನ್ನ ಮಗಳು ಬಂದವಳ, ನಿನ್ನ ಮಗಳು ಸರಸ್ವತಿ. ಇದೇನಮ್ಮ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಹಾಂ, ಯಾರು ಕರ್ಕೊಂಬಂದ್ಬಿಟ್ಟಿದ್ವಾ? ಬಂಡಿ ಕಟ್ಕೊಂಬಂದ್ರೇನು?
ಇಲ್ಲಲೇ ಯಪ್ಪ, ನಡ್ಕೊಂಡ್ ಬಂದಿದ್ ನಾನು. ಬಂಡಿನೂ ಬರಿಲ್ಲ, ಏನು ಬರಿಲ್ಲ.
ಯಾಕಮ್ಮ ಏನಾಯ್ತು? ಹಾಂ, ಎಲ್ಲ ನಿಮ್ಮ ಯಜಮಾನ್ಯಲ್ಲ?
ಬರ್ತಾವನ ಹಿಂದ್ಗಡೆ.
ಅಯ್ಯೋ, ಅಷ್ಟು ದೂರದಿಂದ ನಡ್ಕೊಂಡೆ ಬಂದ್ರಾ?
ದೋ ದಮ ದೋ.
ಬನ್ನಿರಲೇ, ಇಟ್ಟು ಕಳಿಸ್ತಾ ಇದ್ದೀನಿ, ಬನ್ನಿರೇ. ದೋಮ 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 ಅಂತ ದೋ ದೋ ಅಂತ ಇಳ್ದೊಂದು ಕಾಟ. ಬನ್ನಿರೋ, ಇಲ್ಲ ಬಾ ಒಳಕ.
ಯಾಕಮ್ಮ ಇದಕ್ಕಿದ್ದಂಗೆಲ್ಲ ಹಿಂಗೆ ಬಂದ್ಬಿಟ್ಟಿದ್ದೀರಿ? ಹಾಂ, ಏನಾಯ್ತು?
ಲೇ ಯಪ್ಪ, ನಾನು ಅವನ ಜೊತೆಗಿರಲ್ಲ.
ಏಕ ಏನಾಯ್ತಮ್ಮ? ಏನೋ ಒಯ್ದಿದ್ನ ಹೆಂಗೆ?
ನಾನು ಇರಲ್ಲ ಅಂದ್ರೆ ಇರಲ್ಲ ಅಷ್ಟೇ ಅವನ ಜೊತೆಗ.
ಅದು ಯಾಕಂತ ಹೇಳ್ಬೇಕು ತಾನೇ?
ಅಯ್ಯೋ, ಅವನು ಬೈಕ್ ಮಣ್ಣಾಕ ದಿನ ರಾತ್ರಿ ಹೊತ್ತು ಕಾಟ ಕೊಡ್ತಾನೆ, ಲೈಟ್ ಹಾಕ್ಸು ಅಂತಾನೆ, ಬಾಗಿಲು ಮುಚ್ಚು ಅಂತಾನೆ, ಮೈ ಕೈಯೆಲ್ಲ ಮುಟ್ತಾನಲ್ಲ ಯಪ್ಪ.
ಥು, ನಡಿ ಒಳಕ್ ನಡಿ, ಒಳಕೋಗು. ಯಾರ ಹತ್ರ ಏನು ಮಾತಾಡಬೇಕು ಅನ್ನೋದು ಕೂಡ ತಿಳಿದು. ಅಯ್ಯ, ಅದೇನು ಬುದ್ಧಿ ಕಲ್ತೋಳ ಅದೇನೋ ನಿಮ್ಮ ಅಮ್ಮನು. ನ್ಯಾಯವಾಗಿ ಮಗಳಿಗೆ ಬುದ್ಧಿ ಹೇಳ್ಕೊಡಲ್ಲ. ತಿರ್ಗಿ ನೋಡಿದ್ರೆ ಊರ್ ಬಾಯಿ, ಊರಾಗ್ನವ್ರ ಮೇಲೆಲ್ಲ ಜಗಳ ಕೀಳ್ತಾಳೆ. ಹೋಗೊಳಕ ಹೋಗ,
ಯಪ್ಪ, ಏನು ಯಾಕ ಇದ್ದಿದ್ದಂಗೆ ಹೇಳಿದ್ ನಾನು. ನಿಂಕ ದಿನಾನು ದೀಪ ಹಚ್ಚು ದೀಪ ಹಚ್ಚು ಅಂತಾನೆ, ನಂಗೆ ದೀಪ ಹಚ್ಚು ಕತ್ಲು ಗಬ ಅಂತದೆ, ಬಾಗಿಲು ಮುಚ್ಚು ಬಾಗಿಲು ಮುಚ್ಚು ಅಂತಾನೆ. ನನಗೆ ಅವನ ಹತ್ರ ಯಾಕಕ್ಕಾಗಲ್ಲ.
ಬೀಳ್ತಾವೆ ಏಟುಗಳು ಇವಾಗ. ಹೋಗು, ನಿಮ್ಮ ಅಮ್ಮನವಳು ಒಳಕ್ಕೆ ಹೋಗು. ನ್ಯಾಯವಾಗಿ ಮಗಳಿಗೆ ಬುದ್ಧಿ ಕಲ್ಸಕ್ಕೆ ಬಂದಿಲ್ಲ, ತಿರ್ಗಿ ಊರವ್ರ ಮೇಲೆಲ್ಲ ಬಾಯಿ ತಿರ್ಗಿಸ್ತಾಳೆ. ಆ ಸೊಸೆಗಳಿಗೆ ಉಳುವು ಬಳುವು ಕೊಡಲ್ಲ. ಮಗಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸಿಲ್ಲ.
ಇವಾಗ ತಾನೇ ಏನಾಯ್ತು ನಿಂಕ? ಇವಾಗ ಇಷ್ಟೊತ್ತು ಚೆನ್ನಾಗಿದ್ದೆ, ಇವಾಗ ಏನ್ ಬಂದಿದ್ ನಿಂಕ? ಹಾ, ಅದಕ್ಕೆ ಹಂಗ್ ಬೈತಾ ಇದೀಯಾ? ನಾನೇನ್ ಮಾಡಿದ್ ನಿನ್ನ?
ನ್ಯಾಯವಾಗಿ ನಿನ್ನ ಮಗಳ್ಕ ಬುದ್ಧಿ ಬುದ್ಧಿ ಹೇಳು. ಯಾರ ಹತ್ರ ಏನು ಮಾತಾಡ್ಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ಲ ನಿನ್ನ ಮಗಳ್ಕ.
ಏಯ್, ಏನ್ ಹೇಳ್ದೆ? ಹಾ, ಏನ್ ಹೇಳ್ದೆ ನಿಮ್ಮ ಅಪ್ಪನ್ಕ? ಆ ಪಾಟಿಗೆ ಬೀಳ್ತಾವನೆ, ಏನೈತೆ? ಏಯ್, ನೀನ್ಯಾಕ ಅದಕ್ಕ ಬಟ್ಟಿಗೆಲ್ಲ ಹಂಗರ್ಕೊಂಬಂದಿದ್ಯಾ? ಹಾ, ಊರಾಗ ಯಾರೋ ನೋಡಿದವ್ರು ಏನೋ ನೆನ್ಕೊಳಲ್ಲ, ಇದೇನಪ್ಪ ಶಾನ್ ಬೋಗ್ ನಳಿನು ಬಟ್ಟಿಗ್ಲರ್ಕೊಂಬಂದವನೆ ಅಂತ. ಯಾಕ?
ಇದ್ಯಾಕಪ್ಪ ಶಾಂತಪ್ಪ ಹಿಂಗೆ ಬಟ್ಟೆಗಳು ಹರ್ಕೊಂಬಂದಿದ್ಯಾ? ಗಡ್ಡ, ಆ ಯಾಕೆ ಕಟಿಂಗು ಶೇವಿಂಗು ಮಾಡ್ಸೋಕೆ ದುಡ್ಡು ಕಾಸಿಲ್ಲೇನಾ?
ಮವ, ದುಡ್ಡು ಕಾಸು ಎಲ್ಲ ಅದೇ ಮವ. ಹ್ಞೂ, ದಾರ್ಯಾಗ ಬರೋವಾಗ ಇವಳೆ ಎಲ್ಲ ಅರ್ಧಕ್ಕಿದ್ದು, ನಾನೇನು ಮಾಡಿಲ್ಲ, ಎಲ್ಲ ಇವಳೆ ಅರ್ಧಕ್ಕಿದ್ದು.
ನಾನೇನು ಮಾಡಿಲ್ಲ, ಇವನೇ ಇವನೇ ಯಾವಾಗ್ಲೂ ನನ್ನ ಕೈ ಮುಟ್ಟೋದು, ಮೈ ಮುಟ್ಟೋದು ಎಲ್ಲ ಮಾಡೋದು ಇವನೇ. ನಾನೇನು ಮಾಡಿಲ್ಲ. ದಾರಾಗ ಬರೋವಾಗ ಹತ್ರಕ್ ಬರ್ತಾನೆ, ಹತ್ರಕ್ ಬಂದು ಆಡ್ಗಳು ಹೇಳ್ತಾನೆ, ಅದಕ್ಕೆ ಬಟ್ಟಿಗೆಲ್ಲ ಅರ್ಧ ಬಿಸಾಕ್ಬಿಟ್ಟೆ.
ಥು, ನಡಿ ಒಳಕ, ನಡಿ ಒಳಕ. ಯಾವಾಗ ಬುದ್ಧಿ ಕಲ್ಸಕ್ಕೆ ಹೋಗ್ತಾ ಇಲ್ಲ ನಿಮ್ಮ ಅಮ್ಮನ್ಕ. ನಡಿ ಒಳಕ. ಕಟ್ಕೊಂಡಿರೋ ಗಂಡು ಕೈ ಕಾಲು ಮುಟ್ಟಿದ್ರಿ, ಇನ್ಯಾರು ಮುಟ್ಬೇಕು? ಇನ್ಯಾರು ಮುಟ್ಬೇಕು? ಅದ ನಿಂಗೆ ಬುದ್ಧಿ ಏನ ತಲ್ಕಾಯಗ?
ಮಮ್ಮಿ ಹೇಳೋಳೆ, ಬೇರೆ ಗಂಡಸರು ಕೂಡ ಮಾತಾಡ್ಕೊಡ್ದು, ಬೇರೆ ಗಂಡಸರ ಹತ್ರ ನಿಂತ್ಕೊಂಡ್ ಕುಡ್ದು ಅವ್ರೇನ ಮುಟ್ಟಿದ್ರೆ ಒಯ್ಬೇಕು ಏನಂತ ತಕೊಂಡು ಅಂತ. ಅದಕ್ಕೆ ನಾನು ಹಂಗೆ ಮಾಡ್ತಾ ಇರೋದು ಇವಾಗ. ಅವ್ನ ಬಟ್ಟೆಗೆಲ್ಲ ಅರ್ಧಾಕಿದ್ದೀನಿ, ನೀನು ಅಂಕಿತ ನಾನು ಸುದ್ದಿಗೆ ಬರ್ಕೊಡ್ತೀವಿ ನಾವು.
ಕರ್ಮ ಯಾವುದೋ.
ಏಯ್ ಯಾಕ್ರೆ ಹೇಳ್ದಿರ ಕೇಳ್ದಿರ ಬಂದಿರೋದಿಬ್ರು? ಏಯ್ ಯಾಕೋ ಶಾಂತಪ್ಪ ಏನಾಯ್ತು? ಮತ್ತೆ ನಿನ್ನ ಮಗಳನ್ನ ಕೇಳತ್ತೆ ಏನಾಯ್ತು ಅಂತ. ನಾನೇನು ಹೇಳಲ್ಲ, ಎಲ್ಲ ಅವಳೇ ಹೇಳ್ತಾಳೆ ಕೇಳು. ಲೈ ಲೇ ಸರ್ಸಿ, ಏನೈತೆ ಯಾಕೆ? ಹಾ ಇದೇನಿದ್ ನಿನ್ ವೇಷ? ತಲೆ ಮೇಲೆ ಕೂದಲೆಲ್ಲ ಏನಾದ್ವೆ? ಅತ್ತೆ ತಲೆಗೆ ನೀರು ಹಿಡ್ಕೊಂಡು ಐದಾರು ತಿಂಗಳಾಗಿತ್ತು, ತಲೆ ತುಂಬ ಏನಾದ್ರು ಬಿದ್ದೋಗಿದ್ವು. ಆಮೇಲೆ ಎಲ್ಲ ಅಲ್ಲೆಲ್ಲ ಗಂಟು ಕಟ್ಬಿಟ್ಟಿದ್ವು, ಬಾಸ್ಕೊಳಕ್ಕೆಲ್ಲ ಬಾಧೆ ಬೀಳ್ತಾ ಇದ್ಲು. ಅದಕ್ಕೆ ನಾನೇ ಎಲ್ಲ ಕೂದಲು ಗೀಸ್ ಹಾಕಿದ್ನಿ. ಗೀಸ್ ಹಾಕ್ಬಿಟ್ಟು ಆಗ ಟೋಪಿ ಹಾಕಿದ್ದೀನಿ. ಏನೇ ನಿಂಕ ಜಾಡ್ಯವು ವಾರಕ್ಕೆ ಮೂರ್ಕಿತ ನೀರು ಇಟ್ಕೊಂಬತ್ತಾನೆ? ಹಾ ನಾನು ಅವತ್ತು ಹೇಳಿಲ್ಲ ನೀಟಾಗಿರ್ಬೇಕು ಅಂತ? ಹಾ ಏನ್ ನಿಂಕ ರೋಗ ಬಂದಿರೋದು?
ಲೇ ದಮ ದಮ ದಮ
ಅದೇನೋ ಬೊಗಲ್ ಸಾಯೆ, ಏನದು?
ದಮ, ಈಗ ಇಲ್ಲಿ ನಿಂತವನಲ್ಲ ಇವನು, ಅವ್ನು ಸರಿಲ್ಲ ಲೇ ದಮ, ಸರಿಲ್ಲ ಅವನು.
ಯಾಕೆ ಏನೇ ಮಾಡಿದ್ನು?
ದಮ ದಮ, ರಾತ್ರಿ ಹೊತ್ತು ಬಾಗಿಲು ಮುಚ್ಚು ಅಂತಾನೆ, ದೀಪ ಹರ್ಸು ಅಂತಾನೆ. ನಾನು ಇವನ್ ಜೊತೆಗಿರಲ್ಲ, ನಾನು ಹೋಗಲ್ಲ ಇನ್ನ ಅವನ ಜೊತೆಗ. ಹೋಗು, ಮೈ ಕೈಯೆಲ್ಲ ಮುಟ್ಟಕ್ ಬರ್ತಾನೆ, ನಂಗೆ ದಿಗ್ಲಾತದೆ.
ಥು, ಕರ್ಕೊಂಡೋಗಿ ಒಳಕ ಕರ್ಕೊಂಡೋಗಿ. ಯಾರನ್ನ ಬೀದಿಯಾಗ ಹೋಗೋರು ಕೇಳಿಸ್ಕೊಂಡಾರೋ ಮಾನ ಮರ್ಯಾದೆ ಓದ್ತದೆ. ಕುಳಿಸ್ಕೊಂಡು ಯಾವಾಗ ಮಗಳಿಗೆ ಬುದ್ಧಿ ಹೇಳೆ, ಬುದ್ಧಿ ಹೇಳು.
ಅತ್ತೆ ಏನತ್ತೆ ನಿನ್ನ ಮಗಳಿಗೆ ಬುದ್ಧಿ ಹೇಳ್ಕೊಟ್ಟಿರೋದು ನೀನು? ಹಾ ಮುಟ್ಟಕ್ಕಿಲ್ಲ, ಎಗಲಾಡ್ಕೊಂಡ್ ಬಂದು ಬೀದಾಗ ಕೂತ್ಕಿರ್ತಾಳೆ ಅಯ್ಯಪ್ಪ ಅಯ್ಯಮ್ಮ ಅಂತ. ಅಕ್ಕಪಕ್ಕದವ್ರು ಬಂದದ್ದು ಗಲಾಟೆ ಮಾಡ್ತಾರೆ, ಏನು ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಹೋಗ್ಬಿಡಲ್ಲ, ಏನ್ ನೀನ್ ಎಂಟು ದಿನ ನಿಂಗೆ ಕೂತ್ಕಿರ್ತಾಳೆ, ಏನ್ ಮಾಡ್ತೀಯ ಒಯ್ತೀಯ ಬೈತೀಯ ಅಂತಾರೆ. ಏನತ್ತೆ ಮಾಡೋದು ನಾನು ಅಂತ ಅವ್ಳು ಕಟ್ಕೊಂಡು ಹೆಂಗತ್ತೆ ನನ್ನ ಸಂಸಾರ ಮಾಡ್ಲಿ? ಹಾ ಯಾಕೆ ಈಚೆಗೆ ಬಂದು ಬಿಡ್ಕೊಳೋದು ನೀನು? ಹಾ ಯಾಕ ಅಕ್ಕಪಕ್ಕದವರೆಲ್ಲ ಬೈಕಂಡ್ಲಿ ಅಂತನಾ?
ಇಲ್ಲ ಲೇ ದಮ, ಇವನೇ ಮೈ ಮುಟ್ಬಿಡ್ತಾನ, ನಂಗೆ ಮೈ ಕೈ ಎಲ್ಲಾನು ಜಿಲಿಗೆ ಓಡಾಡ್ದಂಗೆ ಆತವೆ, ಅದಕ್ಕೆ ಓಡ್ ಬಂದು ಕಿಸ್ಕೊಂಡ್ಬಿಡ್ತೀನಿ. ಇವನೇ ಎಲ್ಲ ಮಾಡೋದು, ಜಿಲಿಗೆಲ್ಲ ಹಿಡ್ಕೊಂಬಂದು ಹಿಡ್ಕೊಂಬಂದು ನನ್ನ ಮೇಲೆ ಬಿಡ್ತಾ ಇರ್ತಾನೆ ಅದಕ್ಕ.
ನೀನ್ಯಾಕೋ ಜಿಲಿಗಿಡ್ಕೊಂಬಂದು ಅವಳ ಮೈ ಮೇಲೆ ಬಿಡೋದು?
ಲೇಯ್, ಅವಳು ಹೇಳ್ತಾಳೆ, ನೀನು ಕೇಳೆ ಪೆದ್ದ ಮುಂಡೆ. ಅಲ್ಲ, ಅವ್ನು ಯಾಕೆ ಜಿಲ್ಲಿಗೆ ತಂದು ಅವನ ಮೈ ಮೇಲೆ ಬಿಡ್ತಾನೆ? ಅವನಿಗೇನು ಬುದ್ಧಿ ಇಲ್ಲೇನೆ? ಹಾಂ.
ಲೇ ದಮ, ಲೇ ದಮ,
ಅಯ್ಯೋ ಭಗವಂತ, ದಿನಕ್ಕೊಂದು ಹತ್ತು ಸಾವಿರ ಸತಿ ದೊಮ ದೊಮ ಲೇ ದೊಮ ದೊಮ. ನನಗಿನ್ನ ತಲೆ ಕೆಟ್ಟು ಕೆರ ಹಿಡ್ದು ಹೋಗ್ತದೆ ಈ ಸೊಸೆಗಳ ಹತ್ರ ಮಕ್ಕಳ ಹತ್ರ ಯೋಗೋದಲ್ದಿರ ಇದೊಂದು ಕಪಲ್ನಕ್ಕನು. ಅಯ್ಯೋ ದೊಮ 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 ಅಂತ. ಥೂ ಅದೇನ ಬೊಗಳು ಸಾಯ.
ಲೇ ದಮ, ಹ್ಞೂ ನಾನು ಇವನ್ ಜೊತೆಗೆ ಹೋಗಲ್ಲ ಲೇ ದಮ, ಇವನ್ ಬೇಡ ನಂಕ, ನಾನು ಇಲ್ಲೇ ಇರ್ತೀನಿ. ಬೇಡ ಬೇಡ, ಇವನ್ ತೀಟಿಗೆ ಮಾಡ್ತಾ ಇರ್ತಾನೆ, ನನ್ ದಿಗ್ಲು.
ಲೈ ಅವಳು ಸರೋಗೋವರೆಗೂ ಏನು ಸುಮ್ಮನೆ ಇರೋಕ್ಕಾಗಲ್ಲ ನೀನು? ಅವಳಿಗೆ ಮಧ್ಯೆ ತಲೆ ಸರಿಯಿಲ್ಲ ಅಂತ ತಿಳಿತಾನೆ ನಿಂಕ? ಹಾ ಯಾಕೋ?
ಅತ್ತೆ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳತ್ತೆ. ಇವಾಗ ನೋಡು, ದಾರ್ಯಾಗ ಬರೋವಾಗ ಕಿತ್ಲಾಡ್ಕೊಂಬಿಟ್ಟು ಅಲ್ಲಿ ಮುಳ್ಕಂಪಿಗಳೆಲ್ಲ ಎತ್ತಿ ನೋಡಿ ಹೆಂಗೆ ಅರ್ಧ ಕೊಳೆ ನೋಡ, ರಕ್ತ ಬರ್ತಾ ಇರೋದ. ಬಟ್ಟೆಗಳೆಲ್ಲ ಹೆಂಗ್ ಅರ್ಧ ಕೊಳೆ. ಒಂದಂದ್ರೆ ಸಾವಿರ ಮಾತಾಡ್ತಾಳತ್ತೆ, ನಂದೇನ್ ತಪ್ಪಿಲ್ಲತ್ತೆ.
ದಮ ದಮ, ನಾನು ಇವನ್ ಜೊತೆಗೆ ಹೋಗಲ್ಲ. ದೀಪ ಹಚ್ತಾನೆ, ಬಾಗಿಲು ಮುಚ್ತಾನೆ.
ಹ್ಞೂ, ಮಾನ ಮರ್ಯಾದೆ ಇಲ್ದೋವೆಲೆ. ಕರ್ಕೊಂಡೋಗಿ ಒಳಕ, ಇಲ್ಲಾಂತಂದ್ರೆ ಇಬ್ಬರನ್ನೂ ವಾಂಚ ಕೊಡ್ತೀನಿ, ಅಮ್ಮನ ಮಗಳನ್ನ ಇಬ್ಬರನ್ನೂ ಕರ್ಕೊಂಡೋಗಿ.
ನೀನು ಹೊಟ್ಟೆ ಉರ್ದೋಗ ಬಾ, ಬಾರೆ ಒಳಕ ಬಾ. ಮವ, ಯಾವ್ದೋ ನಂಗೆ ಇದು ಕರ್ಮ ಮವ. ಯಾವ ಕಾಲದಾಗ ಏನ್ ಪಾಪ ಮಾಡಿದ್ನೋ ಇವಾಗ ಅನ್ಭವಿಸ್ತಾ ಇದ್ದೀನಿ ಮವ. ಇವಳ ಹತ್ರ ನೆಮ್ಮದಿನೇ ಇಲ್ಲ ಮವ ನಂಕ. ಟೈಮ್ ಸರಿಯಾಗಿ ಅಡಿಗೆ ಮಾಡಕ್ಕಲ್ಲ, ಅಲ್ಲಿ ಇಲ್ಲಿ ಕುತ್ಕೊಂಡಿರ್ತಾಳೆ. ಮನೆ ಹೋಗ್ಬಿಟ್ಟು ಮಾವಿನಕಾಯಿ ಮರದಾಗ ಕೂತ್ಕೊಂಡ್ಬಿಟ್ಟವಳು ಮವ. ಊರೆಲ್ಲ ಹುಡುಕಿದೀನಿ, ಹುಡುಕಿ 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 ಸಾಕಾಗೆ ಆಮೇಲೆ ಅವ್ರು ಯಾರೋ ಹೇಳಿದ್ರು, ನೋಡಪ್ಪ ಹತ್ತೋತಾ ಇದ್ಲು ಮಾವಿನ ತೋಪ್ ಕಡೆ ಹೋಗು, ಅಲ್ಲೇ ಎಲ್ಲ ನವಳೇನು ಅಂತ. ಹೋಗು ನೋಡಿದ್ರೆ ಮಾವಿನಕಾಯಿ ಮರದಾಗ ಕೂತ್ಕೊಂಡ್ಬಿಟ್ಟವಳೆ ಮವ. ಉಪ್ಪು ಖಾರ ಪುಡಿ ಎತ್ಕೊಂಡೋಗಿ ತಿನ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಟ್ಟು ಅಲ್ಲೇ ನಿಂತೋಗ್ಬಿಟ್ಟವಳೆ. ನಂಗೆ ಯಾಕೋ ಬಲೆ ತಲೆನೋವು ಮವ, ಇವಳಿಂದ ನೆಮ್ಮದಿನೇ ಇಲ್ಲ ಮವ ನಂಕ. ಮವ ಮಾದಕ್ ಮುಂಚೆ ಹೋಗಿ ಕೋತ್ಮರಂಗೆ ಮರದ ಮೇಲೆ ಕುತ್ಕೊಂತಾಳೆ ಮವ. ಎಷ್ಟು ಕೂಗಿದ್ರು ಬರಲ್ಲ ಮವ. ನಮ್ಮ ಅಕ್ಕಪಕ್ಕದವರೆಲ್ಲ ನೋಡಿ ನಗಿತಾರೆ ಮವ. ನಂಗೆ ಇವಳಿಂದ ಬಲೆ ಅವಮಾನ ಆಗ್ತದ ಮವ. ನಾನು ಎತ್ತನ ಕಾಶಿನಿಗೋ ರಾಮೇಶ್ವರಕ್ಕೋ ಹೊರಟೋಗ್ಬಿಡ್ತೀನಿ ಮವ. ನಂಗೆ ಇವಳು ಬೇಡ ಮವ.
ಅಯ್ಯೋ, ಏನು ಮಾಡ್ತೀಯಪ್ಪ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಟ್ರಲ್ಲ, ಏನು ಮಾಡೋಕ್ಕಾಗಲ್ಲ. ಸೊರ ತಳ್ಬಿಡಪ್ಪ, ಅವ್ರಮ್ಮನ ಬುದ್ಧಿ ಹೇಳ್ತಾಳೆ, ಸೊರ ತಳ್ಬಿಡು. ಹೋಗು, ಹೋಗಿ ಬಟ್ಟಿಗ್ಲ ಬೇರೆ ಹೋಗಪ್ಪ. ನೋಡಿ ಹೆಂಗಿದ್ಯಾ ನೋಡ, ಹೋಗು, ಏನು ಬೇಜಾರು ಮಾಡ್ಕೊಂಬೇಡ, ಹೋಗು ಹೋಗು, ಊಟ ತಿನ್ನು, ಹೋಗು ಹೋಗಿ. ಅಯ್ಯೋ, ಯಾವ್ದು ಹಣೆ ಬರ, ಹೋಗು. ಓ, ಏನಮ್ಮ ಸೇವಂತಿ, ಬೈಲಿ, ಏನಕ್ಕೆ ಬಂದಿರೋದು? ಓ, ನಿಮ್ಮ ಅಮ್ಮನ ನೋಡ್ಕೊಂಬಂದಿದ್ಯಾ? ನಿಮ್ಮ ಅಮ್ಮನ ಕೆಲ್ಸಕ್ಕೆ ಬಂದವಳಾ? ಬೆಲ್ಲ ಬೇಕಾ ನಿಂಕ? ಲೇ ಅಂಬುಜಾ, ಬೆಲ್ಲ ಒಂದು ಉಂಡೆ ಎತ್ಕೊಂಬರೇ.
ಹೈ ಹೋಗ ನಿಂತ್ಕೋಗ್, ದೂರ ನಿಂತ್ಕೋಗ. ಅದೇ ಕಲಿಗೆ ಬಂದಿರೋದಾ?
ಏ, ನಾನೇ ಹೇಳಿದ್ ಕಲ್ತಿರು ಪಾಪ ಮಗು ಎಲ್ಲನ ಬರ್ಕಂಡ್ಲೆ, ಅವಳ್ಕ ಬೆಲ್ಲ ಅಂತ ಒಂದು ಉಂಡೆ ಕೊಡು.
ಹ್ಞೂ ಇಕ್ಕಿದ್ದೀನಿ ಬೆಲ್ಲ, ಕಾಣಿಸಿದಾಗ ತುಂಬಿ. ಇವಳು ಇವ್ರ ಅಮ್ಮನೂ ಕೇಳ್ ಕೇಳ್ದಾಗೆಲ್ಲ ಕೊಟ್ ಕಳ್ಸಕ. ಏಯ್ ನಡಿಯ ಮನೆಕ, ನಡಿ ಮನೆಕ. ಇನ್ನ ಏನೋ ಅಡಿಗೆ ಗಿಡಿಗೆ ಏನು ಮಾಡಿಲ್ಲ, ಹೋಗು. ನಿಮ್ಮ ಅಮ್ಮನ ಬರೋವಾಗ ಎತ್ಕೊಂಬತ್ತಾಳೆ, ಹೋಗು ಹೋಗೆ.
ಇವಾಗ ತಾನೇ ಇಟ್ಟು ತೊಳಸ್ತಾ ಇದ್ದೀನಿ ಅಂದಲ್ಲೇ, ಕೊಡು ಒಂದು ತುತ್ತು ಹೋಗ್ಲಿ ಮಗು ಕೈಲಿ, ಒಂಚೂರು ಉಪ್ಪಿನಕಾಯಿ ಹಾಕಿ ತಿನ್ಲಿ ಪಾಪ ಎಳೆ ಮಗುವ.
ಇನ್ನ ಮಾಡಿಲ್ಲ, ಹೋಗಿ ಅಡ್ಗೆ. ಹೋಗು ಇಲ್ಲಿಂದ ಹೋಗು.
ಅಯ್ಯೋ ಕಂದನೆ, ನೋಡೆ ಒಂದು ತುತ್ತು ಇಟ್ಟಿಗೆ ಎಷ್ಟು ಹೇಳ್ತಾ ಇದೆ ಮಗುವ, ತಂದು ಕೊಡೋಗೆ ಪಾಪಿ, ತಂದು ಕೊಡೋಗು ತಿನ್ಲಿ.
ಹ್ಞೂ ತಂದು ಕೊಡು, ಇವತ್ತು ಕೊಡು, ತಿರ್ಗಾ ನಾಳೆನೂ ಬರ್ತಾಳೆ. ನಾಳೆ ಕೊಡು, ದಿನ ಬರ್ತಾಳೆ ತುತ್ತು ತುತ್ತು ಅಂತ. ಎಂಥದ್ದು ಬೇಡ. ಅವ್ರ ಅಮ್ಮನ ಹೋಗೋವಾಗ ರಾತ್ರಿದು ಒಂದಿತ್ತು ಮುದ್ದೆ ಇಟ್ಟದೆ ಕೊಟ್ಟು ಒಂದಷ್ಟು ಉಪ್ಪಿನಕಾಯಿ ಕೊಡ್ತೀನಿ ಬಿಡು, ಎತ್ಕೊಂಡು ಹೋಗ್ತಾಳೆ.
ಅಯ್ಯೋ ಹೋಗೆ, ಮಗು ಅಳ್ತಾಯ್ತು ಹೋಗೆ.
ಹೈ ಹೋಗಿಲ್ಲ, ಹೋಗೆ ಹೋಗ, ಬೀಳ್ತಾವ ನೋಡ್ಕ ಏಟ್ಗಳ.
ಅಯ್ಯೋ ಪಾಪಿ, ಅಕ್ಕ ಅಂದನ್ಗೆ ಒಂದು ತುತ್ತಿಟ್ಟು ಕೊಡ್ದಿರ ಕಳಿಸ್ಬಿಟ್ಟಲ್ಲ ನೀನು, ಎಂತ ಕಿರಾತಕಿನೇ.
ನೀನ್ ನೋಡು ಪಂಗ, ಒಂದ್ ದಿವಸ ಕೊಟ್ರೆ ತಿರ್ಗ್ ದಿನ ಬರ್ತಾವ ಅಷ್ಟೇ ಇನ್ನ.